ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಹೊಸ ಒಂದು cooking ಚಾನಲ್ಗೆ. ಯಾರೆಲ್ಲ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಇವತ್ತಿನ ಸ್ಪೆಷಲ್ಲು ಏನೂ ಇಲ್ಲ, ರೆಗ್ಯುಲರ್ ಮಾಡೋದೇ ಮಾಡ್ತಿದ್ದೀನಿ. ಇವತ್ತಿನ ಸಬ್ಜಿ ಕ್ಯಾಪ್ಸಿಕಂ ಮಸಾಲ ಸಿಮಿಲರ್ ಇರುತ್ತೆ, ಮಾಡೋದೇನೂ ಇಲ್ಲ. ಆನಿಯನ್ ಪೇಸ್ಟು, ಟೊಮೆಟೊ ಪೇಸ್ಟು ಎರಡು ಜೊತೆಗೆ, ಆನಿಯನು ಮತ್ತು ಟೊಮೆಟೊ ಇದನ್ನು ಪೇಸ್ಟ್ ಮಾಡ್ಕೋ ಫಸ್ಟಿಗೆ. ಪೇಸ್ಟ್ ಮಾಡಿಕೊಂಡು ಮತ್ತು ಬೇಬಿ ಗೋಡಂಬಿ ಗ್ರೇವಿ ಮಾಡ್ಕೊಬೇಕು, ಅದನ್ನು ಗ್ರೇವಿ ಮಾಡ್ಕೋಬೇಕು. ಮತ್ತು ಕ್ಯಾಪ್ಸಿಕಮ್ ಡ್ರೈ ಮಾಡ್ತಿದ್ದೀನಿ ಈಗ. ಕ್ಯಾಪ್ಸಿಕಮ್ ಡ್ರೈ ಆದಮೇಲೆ ಚೆನ್ನಾಗಿ ಡ್ರೈ ಆಗಬೇಕು. ಎಣ್ಣೆ ಚೆನ್ನಾಗಿ ಕಾಸ್ಕೊಂಬಿಟ್ಟು ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಚಟಪಟ ಚಟಪಟ ಅಂತ ಸಿಡಿಬೇಕು, ಚೆನ್ನಾಗಿ ಡ್ರೈ ಆಗಬೇಕು. ಹಸಿ ತೇವಾಂಶ ಏನಿರುತ್ತೆ ಅದು ಡ್ರೈ ಆಗಬೇಕು. ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆಗಿದೆ ಆಲ್ರೆಡಿ. ಇವಾಗ ಪ್ಲೇಟ್ಗೆ ಹಾಕ್ಕೊತಿದ್ದೀನಿ. ಇದಾದಮೇಲೆ ಒಗ್ಗರಣೆ ಕೊಡ್ಬೇಕು ಈಗ ಫ್ರೈಗೆ. ಮಾಡೋದು ಸಿಂಪಲ್ಲು, ಸಿಮಿಲರ್ ಎಲ್ಲ ರೆಗ್ಯುಲರಾಗಿ ಏನು ಮಾಡ್ತೀನಿ ಅದೇ ಐಟಮ್ಮೇ. ತರಕಾರಿ ಮಾತ್ರ ಚೇಂಜ್ ಆಗ್ತಿರುತ್ತೆ. ನಾವು ಮಾಡೋ ತರಕಾರಿ ಏನು ತರಕಾರಿ ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಇದು ಮಾತ್ರ ಚೇಂಜ್ ಆಗಲ್ಲ. ಈ ಪೇಸ್ಟು, ಈ ಆನಿಯನ್ ಪೇಸ್ಟು ಮತ್ತು ಗ್ರೇವಿ ಗ್ರೇವಿ ಅದು ಮಾತ್ರ ಚೇಂಜ್ ಆಗಲ್ಲ. ಒಂದು ನಾರ್ತ್ ಇಂಡಿಯನು, ಸೌತ್ ಇಂಡಿಯನು ಎರಡು ಟೈಪ್ ಮಾಡ್ಬೋದು. ಮಾಡೋದು ಮಾಡೋದಾದರೆ ನಾನು ಎರಡೂ ಮಾಡ್ತಿದ್ದೀನಿ. ಸೊ ನಿಮಗಿಷ್ಟ ಆದರೆ ಮನೆಯಲ್ಲೇ ಮಾಡ್ಕೊಳ್ಳಿ. ಪೇಸ್ಟು, ಗಾರ್ಲಿಕ್ ಪೇಸ್ಟು, ಗಾರ್ಲಿಕ್ಕು ಡ್ರೈ ಆಯ್ತು ಈಗ, ಚೆನ್ನಾಗಿ ಫ್ರೈ ಆಯಿತು. ಇವಾಗ ಟೊಮೆಟೊ ಪೇಸ್ಟು ಮತ್ತು ಗೋ ಗೋಡಂಬಿ ಪೇಸ್ಟು ಅದೆರಡು ಹಾಕ್ಕೊಂಡಿದ್ದೀನಿ ಈಗ. ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು, ಖಾರದ ಪುಡಿ, ಉಪ್ಪು, ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಇದನ್ನು ಫ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ.
ಇವತ್ತಿನ ಸಬ್ಜಿ ಕ್ಯಾಪ್ಸಿಕಂ ಮಸಾಲ ಮುಕ್ತಾಯವಾಯಿತು. Next dal fry. Dal fry ಹೇಗೆ ಮಾಡ್ಬೇಕಂತ ನಾನು ತಿಳಿಸ್ಕೊಡ್ತೀನಿ. ಫಾಲೋ ಯಾರು ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ, ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ನಾನು ರೆಗ್ಯುಲರ್ ಮಾಡಾಕ್ತಿರ್ತೀನಿ. ಬಟ್ ಮಾಡೋ ಐಟಮಲ್ಲಿ ಚೇಂಜಸ್ ಇರುತ್ತೆ, ಒಂದೇ ಥರ ಐಟಮ್ಮೇ ಐಟಮ್ ಮಾತ್ರ ಚೇಂಜ್ ಆಗ್ತದೆ, ತರಕಾರಿಗಳು ಮಾತ್ರ ಅಷ್ಟೇ ಚೇಂಜು. ಬಟ್ ಸಿಮಿಲರ್ ಆಗಿರುತ್ತೆ ಎಲ್ಲ ಪ್ರೊಸೆಸ್ ಒಂದೇ ಥರ. ಸ್ಟಾರ್ಟಿಂಗು ಹೋಗ್ತಾ ಹೋಗ್ತಾ ಮುಂದಕ್ಕೆ ಚೇಂಜ್ ಆಗ್ತಾಯಿರುತ್ತೆ. ಇದು ಕಲರು ಗ್ರೀನ್ ಕಲರು. ಸೊ ಯಾರೆಲ್ಲ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಯೂಟ್ಯೂಬ್ ಚಾನಲ್ cooking ಹೆಸರು ಏನೂ ಇಟ್ಟಿಲ್ಲ, ಇಡಬೇಕು. ನಿಮಗೆ ಯಾವ ಥರ ಹೆಸರು ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ, ಹೊಸ್ದಾಗಿ ಈ ಹೆಸರನ್ನ ನಾನು ಇಡ್ತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಶುಭರಾತ್ರಿ, ಗುಡ್ ನೈಟ್. ಎಲ್ರಿಗೂ ಒಳ್ಳೆಯದಾಗಲಿ. ಒಳ್ಳೇದು ಮಾಡಿ, ಕೆಟ್ಟದ್ದು ಮಾಡಬೇಡಿ, ಒಳ್ಳೆಯದೇ ಮಾಡಿ.